ಸಂಸದ ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾವಿ ಕ್ಷೇತ್ರದ ಶಾಸಕರಾಗಿ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಶ್ರಮಿಸಿದ್ದಾರೆ. ಅವರ ಅವಧಿಯಲ್ಲಿ ಕೈಗೊಂಡ ಕಟ್ಟಡಗಳ ಉದ್ಘಾಟನೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಿನ ಶಾಸಕರು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಬೊಮ್ಮಾಯಿ ಅವರ ಆಡಳಿತದಲ್ಲಿ ಆದ ಕೆಲಸಗಳನ್ನ ನಾನು ಮಾಡಿಸಿದ್ದೇನೆ ಎಂದು ಹೇಳುತ್ತಿರುವುದು ಸತ್ಯಕ್ಕೆ ದೂರವಾದುದು ಎಂದು ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಮಾಜಿ ಅಧ್ಯಕ್ಷ ನವೀನ ಸವಣೂರ ಹೇಳಿದರು.
ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ತನ್ನದೇ ಆದ ಇತಿಹಾಸ ಮತ್ತು ತನ್ನದೇ ಆದ ಧಾರ್ಮಿಕ ಭಾವೈಕ್ಯತೆಯನ್ನು, ಚರಿತ್ರೆಯನ್ನು ಹೊಂದಿದೆ. ಸಂತ ಶಿಶುನಾಳ ಶರೀಫರು, ಕನಕದಾಸರ ಈ ನಾಡು ಅನೇಕ ವರ್ಷಗಳಿಂದ ರಾಜ್ಯದಲ್ಲಿ ಮುಂಚೂಣಿಯಲ್ಲಿತ್ತು. ಇಂಥ ಸಂದರ್ಭದೊಳಗೆ ಕಳೆದ ಕೆಲವು ತಿಂಗಳ ಈ ಕ್ಷೇತ್ರಕ್ಕೆ ನೂತನವಾಗಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಈಗಿನ ಶಾಸಕರು ಕೆಲವು ಕಾರ್ಯಕ್ರಮಗಳಲ್ಲಿ ಮತ್ತು ವೇದಿಕೆಗಳಲ್ಲಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿಲ್ಲ ಅಂತಕ್ಕಂಥ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಹೇಳಿಕೆಗಳನ್ನು ಅವರ ಆಯ್ಕೆಯಾದ ನಂತರ ಇಲ್ಲಿಯವರೆಗೆ ಗಮನಿಸಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರಕ್ಕೆ ನಾಲ್ಕು ಬಾರಿ ಆಯ್ಕೆಯಾಗಿ ಐದು ವರ್ಷ ಮೂರು ಅವಧಿಗೆ ಪೂರ್ಣಗೊಳಿಸಿ ನಾಲ್ಕನೇ ವರ್ಷದ ಒಂದು ವರ್ಷವನ್ನು ಅವಧಿಯನ್ನು ಹದಿನಾರು ವರ್ಷ ಈ ಕ್ಷೇತ್ರಕ್ಕೆ ಶಾಸಕ ಆಯ್ಕೆಯಾದರು. ಅದಕ್ಕಿಂತ ಮೊದಲು ಈ ಕ್ಷೇತ್ರಕ್ಕೆ ಪಕ್ಷೇತರ ಶಾಸಕರಾಗಿ ನಾಲ್ಕು ವರ್ಷ ನಾಲ್ಕು ಮೂರು ಮೂರು.
ಪಟ್ಟಣದ ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ಬಿಜೆಪಿ ಮುಖಂಡರ ಜೊತೆ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕ ಪಠಾಣ್ ಅವರು ವಿಧಾನಸಭಾ ಅಧಿವೇಶನ, ಕ್ಷೇತ್ರದ ಸಭೆ ಸಮಾರಂಭಗಳಲ್ಲಿ ಹಿಂದಿನವರು ಮಂತ್ರಿ, ಮುಖ್ಯಮಂತ್ರಿಯಾಗಿ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿಲ್ಲ, ನನಗೆ ಸಹಕಾರ ಕೊಡಿ, ನಾನು ಅಭಿವೃದ್ಧಿ ಮಾಡುತ್ತೇನೆ ಎಂದು ಹೇಳುತ್ತಿರುವುದು ಹಾಸ್ಯಾಸ್ಪದ ಸಂಗತಿಯಾಗಿದೆ. ಬೊಮ್ಮಾಯಿ ಅವರ ಕೆಲಸ ಸಾಧನೆಗಳನ್ನ ಕೆಣಕುವ ಮೊದಲು ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರವಿದೆ, ಅನುದಾನ ತಂದು ಅಭಿವೃದ್ಧಿ ಕೆಲಸಗಳನ್ನ ನಡೆಸಿ ಎಂದು ಆಗ್ರಹಿಸಿದರು. ಬಳಿಕ ಕೆಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಗಂಗಣ್ಣ ಸಾತಣ್ಣವರ ಮಾತನಾಡಿ, ತಾಲೂಕು ಆಡಳಿತ ವ್ಯವಸ್ಥೆಯ ಜೊತೆಗೆ ಕಾನೂನು ಸುವ್ಯವಸ್ಥೆಯ ಭದ್ರತೆಯಲ್ಲದೆ ಪ್ರತಿ ಹಳ್ಳಿಯಲ್ಲೂ ಇಸ್ಪೀಟ್ ಅಡ್ಡೆ, ಓಸಿ, ಮಟ್ಕಾ ದಂಧೆ ನಡೀತಿದೆ. ಮುಂಗಾರಿನಲ್ಲಿ ಗೊಬ್ಬರ ಅಭಾವ ಸೃಷ್ಟಿಗೆ ಶಾಸಕರ ನಿರಾಸಕ್ತಿ ಕಾರಣ. ಬಸವರಾಜ ಬೊಮ್ಮಾಯಿ ಅವರು ರೈತರ ಅನುಕೂಲಕ್ಕಾಗಿ ಸ್ಥಳೀಯ ಸೊಸೈಟಿಗಳ ರೈತರಿಗೆ ಗೊಬ್ಬರ ಕೊಡಿಸುತ್ತಿದ್ರು. ಮುಂಗಾರಿನ ಸತತ ಮಳೆಯಿಂದ ಬೆಳೆ ಹಾನಿಯಾಗಿ ರೈತರು ಕಂಗಾಲಾಗಿದ್ರು. ಶಾಸಕರು ರೈತರ ನೆರವಿಗೆ ಬರುತ್ತಿಲ್ಲ ಎಂದರು.
ತೊಂಬತ್ತೊಂದರಾಗ ನಮಗೆ ಶಿಗ್ಗಾಂವ್ ಕುಡಿಯೋ ನೀರಿನ ಯೋಜನೆ ಕೈಗೊಂಡಾಗ ಕುನ್ನೂರು ಸಾಹೇಬ್ರು ಶಾಸಕರಿದ್ದರು.
ಬಂಗಾರಪ್ಪನವ್ರು ಸಿ ಎಮ್ ಇದ್ದ ಅವಾಗ ನಮಗೆ ಏಳು ಕೋಟಿ ನಲವತ್ತು ಲಕ್ಷ ರೂಪಾಯಿ ಆವಾಗ ಅನುದಾನ ತಾತ್ಕಾಲಿಕ ಬಿಡುಗಡೆ ಮಾಡಿದರು. ಕೆರೆ ಹೋಳು ಎತ್ತಾಗ ಮೂರು ಮೀಟ್ರ್ ಕೆರೆ ಹೋಳು ಬಿದ್ದದ ಅಂತೇಳಿ ಇಂಜಿನಿಯರ್ ಬಂದು ಎಸ್ಟಿಮೇಟ್ ಮಾಡೋದು, ನಾವು ಕೂಡ ಹೋಗಿದ್ವಿ ಅವಾಗ. ಮೂರು ಮೀಟ್ರ್ ಕೆರೆ ಹೋಳು ಎತ್ತಬೇಕಂತೇಳಿ ಹೋಳು ಎತ್ತಿದ್ರು. ಕೆಲವೊಂದು ಇನ್ನೂ ಕೆಲವೊಂದಿಷ್ಟು ಉಳೀತು. ಅದ್ರಾಗ ಅದು ಕೆರೆ ತುಂಬ್ತಾ ಬಂತು, ಹಂಗೆ ಉಳ್ಕೊಂತ ಹೋತು. ಸಾಹೇಬ್ರು ಬಂದ ನಂತರ ಮೊದಲು ಶಿಗ್ಗಾಂವ್, ಸವಣೂರು, ಬಂಕಾಪುರ ಮೂರು ಊರಿಗೆ ಒಂದೇ ಯೋಜನೆ ಇತ್ತು. ಬೊಮ್ಮಾಯಿ ಸಾಹೇಬ್ರು ಬಂದ ನಂತರ ಶಿಗ್ಗಾಂವ್ ಬೇರೆ, ಸವಣೂರು, ಬಂಕಾಪುರ ಬೇರೆ ಬೇರೆ, ಸಪ್ರೇಟ್ ಸಪ್ರೇಟ್ ಮಾಡಿ ಅವ್ರ ಯೋಜನೆಗಳನ್ನು ಎಲ್ಲ ಜನರಿಗೆ ಅನುಕೂಲತೆ ಮಾಡಿಕೊಟ್ರು. ಅವರು ಮಾಡಿದ ಕೆಲಸಗಳನ್ನು ನಾವೆಲ್ಲ ನೆನೆಸ್ಬೇಕಾಕತಿ. ನಮ್ಮ ಕೆಲವೊಂದು ರೈತರಿಗೆ ಹೋಗಾಕ ಹೊಲಗಳಿಗೆ ರಸ್ತೆ ಇರಲಿಲ್ಲ, ರಸ್ತೆ ಸಹಿತವಾಗಿನ ಅವಸ್ ವ್ಯವಸ್ಥೆ ಮಾಡಿಕೊಟ್ರು. ಸಾಮಾನ್ಯವಾಗಿ ಸಾಲಿ ಸಾಲಿ ಕಾಲೇಜ್.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ದಯಾನಂದ ಅಕ್ಕಿ, ಪ್ರಸಾದ ಸುರಗಿಮಠ, ಕರಿಯಪ್ಪ ಕಟ್ಟಿಮನಿ, ಗಂಗಾಧರ ಗಡ್ಡೆ, ಚೆನ್ನಪ್ಪ ಬಿಂದಲಿ ಉಪಸ್ಥಿತರಿದ್ದರು. Suresh Yaligara, nine live news, Shiggavi.